ನಮಸ್ತೆ ಎಲ್ಲರಿಗೂ. ನಾನಿವತ್ತು ನಿಮಗೆಲ್ಲ ಹೇಳಕ್ ಹೊರಟಿರೋ ಕತೆ ಹದಿಮೂರು ವರ್ಷದ ಬಾಲಕ ರಾಜುವಿನ ಕತೆ. ಒಂದು ಧೂಳಿನಿಂದ ಕೂಡಿದ್ದಂಥ ಹಳ್ಳಿ, ಒಣಗಿದ ಹೊಲಗಳು ಹಾಗೂ ನಿಶ್ಶಬ್ದ ಗುಡ್ಡಗಳಿಂದ ಆವರಿಸಲ್ಪಟ್ಟ ಒಂದು ಊರಿನಲ್ಲಿ ರಾಜು ವಾಸವಾಗಿದ್ದ. ಅವನ ಜಗತ್ತು ಬಹಳ ಚಿಕ್ಕದಾಗಿತ್ತು. ಒಂದು ಬಿರುಕು ಬಿಟ್ಟ ವಿದ್ಯುತ್ ಇಲ್ಲದ ಮನೆ, ದುಡಿದು ದುಡಿದು ಒರಟಾದ ತಾಯಿಯ ಕೈಗಳು ಮತ್ತು ಯಾವಾಗಲೋ ಒಮ್ಮೆ ಮಾತ್ರ ಕೆಲಸ ಮಾಡುವ ಒಂದು ಹಳೆಯ ರೇಡಿಯೋ, ಇಷ್ಟೇ ಅವನ ಜೀವನವಾಗಿತ್ತು. ರಾಜು ಚಿಕ್ಕವನಿದ್ದಾಗಲೇ ಅವನ ತಂದೆ ತೀರ್ಕೊಂಡಿದ್ರು. ತಾಯಿ ಅವರೂರಿಂದ ಎರಡು ಕಿಲೋಮೀಟರ್ ದೂರದಲ್ಲಿದ್ದಂಥ ಒಂದು ಚಿಕ್ಕದಾದ ಪಟ್ಟಣದಲ್ಲಿ ಮನೆ ಕೆಲಸ ಮಾಡೋದಕ್ಕೆ ಹೋಗ್ತಾ ಇದ್ರು. ಇವರಿಗೆ ಉಡೋದಕ್ಕೆ ಹೆಚ್ಚು ಬಟ್ಟೆಗಳಿರಲಿಲ್ಲ, ಹೊಟ್ಟೆ ತುಂಬ ತಿನ್ನಲು ಊಟ ಸಹ ಇರ್ತಾ ಇರಲಿಲ್ಲ. ಆದರೆ ಅವರು ಯಾವಾಗಲೂ ಬಡತನದಿಂದನೇ ಇದ್ದು ಸಾಯ್ತಾರೆ ಅಂತ ಜನ ಎಲ್ಲ ಹಂಗಿಸ್ತಾ ಇದ್ರು. ಆದರೆ ನಾವು ಯಾವತ್ತಾರು ಒಂದಿನ ಒಳ್ಳೇದಾಗುತ್ತೆ ನಮಗೆ ಅಂತ ನಂಬಿಕೆ ಇದ್ದಿದ್ದು ರಾಜುವಿಗೆ ಮಾತ್ರ. ಪ್ರತಿದಿನ ಸಂಜೆ ರಾಜು ತನ್ನ ಮನೆಯ ಮೇಲ್ಛಾವಣಿಯ ಮೇಲೆ ಕುಳಿತು ಸೂರ್ಯಾಸ್ತದ ಸಮಯದಲ್ಲಿ ಕೆಂಪು ಆಕಾಶವನ್ನು ನೋಡ್ತಾ ಒಬ್ಬನೇ ಮಾತಾಡ್ತಾ ಇರ್ತಾನೆ. ಒಂದು ದಿನ ಈ ಆಕಾಶ ನನ್ನದಾಗಲಿದೆ, ಕನಸಾಗಿ ಅಲ್ಲ, ಅದು ನಿಜವಾಗಿಯೂ ನನ್ನದಾಗಲಿದೆ ಅಂತ ಒಬ್ಬೊಬ್ಬನೇ ಮಾತಾಡ್ಕೋತಾ ಇರ್ತಾನೆ. ಅವ್ರ ತಾಯಿ ಕೆಳಗಿಂದ ನಿಂತು ನೋಡಿ ಮಗು ಏನೋ ಮಾತಾಡ್ಕೋತಾ ಇದೆ ಅನ್ಕೊಂಡು ಸುಮ್ಮನಾಗ್ತಾ ಇರ್ತಾರೆ. ರಾಜು ಬಳಿ ಒಂದು ಹಳೆಯದಾದ ಇಂಕ್ ಪೆನ್ ಇರುತ್ತೆ. ಅವನು ಶಾಲೆಯಲ್ಲಿ ಯಾವಾಗಲೂ ಮಸಿಯ ಕಲೆಗಳಿಂದ ಕೂಡಿದ ಬೆರಳುಗಳಿಂದ ಇರ್ತಾನೆ ಹಾಗೂ ಯಾವಾಗಲೂ ಒಂದು ಕಿತ್ತೋಗಿರೋ ಚಪ್ಪಲಿನ ಹಾಕೊಂಡು ತಿರುಗ್ತಾ ಇರ್ತಾನೆ. ಇದನ್ನ ನೋಡಿದಂಥ ಇತರ ಮಕ್ಕಳು ಅವನನ್ನ ನೋಡಿ ನಗ್ತಾ ಇರ್ತಾರೆ. ನೀನು ಯಾಕೆ ಇಷ್ಟೊಂದು ಓದ್ತೀಯ? ನೀನು ಒಬ್ಬ ಮನೆ ಕೆಲಸದವನ ಮಗ, ನಿಮಗೆಲ್ಲ ಏನು ಭವಿಷ್ಯ ಇರುತ್ತೆ, ಯಾಕೆ ಬರ್ತೀರಾ ನೀವೆಲ್ಲ ಸ್ಕೂಲಿಗೆ ಅಂತ ಹಾಡ್ಕೊಳ್ತಾ ಇರ್ತಾರೆ. ಆದರೆ ಅದಕ್ಕೆ ರಾಜು ಕೋಪ ಮಾಡ್ಕೋತಾ ಇರಲಿಲ್ಲ. ಬದಲಾಗಿ ಅವನು ನಗ್ತಾ, ಅದು ನೀನು ತಿಳ್ಕೊಂಡಿರೋದು, ನಾನಲ್ಲ ಅಂತ ಹೇಳ್ತಾ ಇರ್ತಾನೆ. ಒಂದು ದಿನ ಅವ್ರ ಶಾಲೆಯಲ್ಲಿ ನ್ಯಾಷನಲ್ ಸೈನ್ಸ್ ಕಾಂಪಿಟೇಷನ್ ಬಗ್ಗೆ ಅನೌನ್ಸ್ ಮಾಡ್ತಾರೆ. ಅದರಲ್ಲಿ ಗೆದ್ದವರಿಗೆ ನಗರದ ಕಾಲೇಜಿನಲ್ಲಿ ಉಚಿತ ವಿದ್ಯಾಭ್ಯಾಸ, ವಸತಿ, ಪಠ್ಯಪುಸ್ತಕಗಳು ಎಲ್ಲವೂ ಲಭಿಸುವಂತಿತ್ತು. ಹಳ್ಳಿಯವರೆಲ್ಲರೂ ಅದಕ್ಕೆ ಯೋಚಿಸಿದ್ರು, ಇದು ನಗರದ ಶ್ರೀಮಂತ ಮಕ್ಕಳಿಗೆ ಮಾತ್ರ, ನಮ್ಮಂಥ ಮಕ್ಕಳೆಲ್ಲ ಹೋಗಿ ಎಲ್ಲಿ ಗೆಲ್ತಾರೆ ಅಲ್ಲಿ ಅಂತ ಅನ್ಕೋತಾರೆ. ಆದರೆ ರಾಜು ನಾನ್ಯಾಕೆ ಇದನ್ನೊಮ್ಮೆ ಪ್ರಯತ್ನಿಸಬಾರ್ದು ಅಂತ ಯೋಚಿಸ್ತಾನೆ.
ಅವನು ಅವ್ರ ಸ್ಕೂಲ್ ಲೈಬ್ರರಿಲಿ ಸೋಲಾರ್ ಎನರ್ಜಿ ಬಗ್ಗೆ ಒಂದು ಪುಸ್ತಕನ ನೋಡ್ತಾನೆ. ಆ ಪುಸ್ತಕನ ತೆಗೆದುಕೊಂಡು ಮನೇಲಿ ಓದೋದಕ್ಕೆ ಶುರು ಮಾಡ್ತಾನೆ. ಓದ್ತಾ ಓದ್ತಾ ನಾನ್ಯಾಕೊಮ್ಮೆ ಇದನ್ನು ಪ್ರಯತ್ನಿಸಬಾರ್ದು ಅಂತ ಯೋಚಿಸಿ, ನೋಡೋಣ ಏನಾದರೂ ಮಾಡಕ್ ಸಾಧ್ಯನಾ ಅಂತ ಅನ್ಕೋತಾನೆ. ಅವನು ರೋಡಲ್ಲಿ ಬರ್ತಾ ಸಿಕ್ಕದಂಥ ಕಬ್ಬಿಣದ ಡಬ್ಬಿಗಳು, ಹಳೆಯ ರೇಡಿಯೋದ ತಂತಿ, ಒಡೆದೋಗಿರೋ ಗಾಜು ಇವುಗಳಿಂದ ಒಂದು ಸೋಲಾರ್ ಎನರ್ಜಿ ಮಾಡೆಲ್ನ ರೆಡಿ ಮಾಡ್ತಾನೆ. ರೆಡಿ ಮಾಡಿ ಅವ್ರ ಶಾಲೆಗೆ ತೆಗೆದುಕೊಂಡು ಹೋಗ್ತಾನೆ. ಟೀಚರ್ ಹತ್ರ ತೋರಿಸಿದಾಗ ಟೀಚರ್ ನೋಡಿ ನಕ್ಬಿಟ್ಟು, ರಾಜು ನೀನು ಬುದ್ಧಿವಂತರ, ಆದರೆ ಇದು ತುಂಬ ದೊಡ್ಡ ಕಾಂಪಿಟೇಷನ್, ಪ್ರಯತ್ನ ಮಾಡ್ಬೋದು, ತಪ್ಪಿಲ್ಲ, ಆದರೆ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡ, ಯಾಕೆಂದರೆ ಅಲ್ಲಿ ನಿನಗಿಂತ ತುಂಬ ತುಂಬ ಬುದ್ಧಿವಂತರು ಬಂದಿರ್ತಾರೆ ಅಂತ ಅವರ ಟೀಚರ್ ಹೇಳ್ತಾರೆ. ನಾನು ಏನು ನಿರೀಕ್ಷೆ ಇಟ್ಕೊಂಡಿಲ್ಲ ಮ್ಯಾಮ್, ಒಮ್ಮೆ ಪ್ರಯತ್ನ ಪಡೋದ್ರಲ್ಲಿ ತಪ್ಪಿಲ್ಲ ಅಂತ ಅಷ್ಟೇ ಅಂತ ಹೇಳ್ತಾನೆ. ಸ್ಪರ್ಧೆಯ ದಿನ ಬಂತು. ರಾಜು ದೊಡ್ಡ ನಗರದ ವೇದಿಕೆಯಲ್ಲಿ ಹೋಗಿ ನಿಂತ. ಚಿಕ್ಕವನಾಗಿ ಭಯಭೀತನಾಗಿ ಚೆನ್ನಾಗಿ ಸಜ್ಜುಗೊಂಡ ಮಕ್ಕಳ ನಡುವೆ ಅವನು ತೋರಿಸಿದ ಮಾದರಿ ತುಂಬ ಸರಳವಾಗಿತ್ತು. ಆದರೂ ಅದು ಕಾರ್ಯನಿರ್ವಹಿಸಿತು, ವಿದ್ಯುತ್ ಉತ್ಪತ್ತಿ ಮಾಡಿತು. ಅವನು ನೀಡಿದ ವಿವರಣೆ ನಿರೀಕ್ಷೆಗೂ ಮೀರಿ ಎಲ್ಲರಿಗೂ ಇಷ್ಟ ಆಯಿತು. ಅವನು ಹುಡುಗನಂತೆ ಮಾತಾಡಲಿಲ್ಲ, ಮುಂದಿನ ಒಬ್ಬ ದೊಡ್ಡ ನಾಯಕನಂತೆ ಮಾತಾಡಿದ. ಕಾಂಪಿಟೇಷನ್ ಮುಗಿಸಿ ಅವನು ಹೊರಗಡೆ ಕುತ್ಕೊಂಡು ಕಾಯ್ತಾ ಇರ್ತಾನೆ. ಏನು ಬರ್ಬೋದು ರಿಸಲ್ಟು, ಅವ್ರಿಗೆ ಯಾರಿಗೂ ಇಷ್ಟ ಆಗಿಲ್ಲ ಅನಿಸುತ್ತೆ, ಬಟ್ ನನಗಿಷ್ಟ ಆಯಿತು, ನೋಡೋಣ ಏನು ಬರುತ್ತೆ ಅಂತ ಅಂದ್ಕೊಂಡು ಒಬ್ಬನೇ ಯೋಚಿಸ್ತಾ ಕೂತಿರ್ತಾನೆ. ಆಗ ಒಬ್ರು ಬಂದು ಅವನನ್ನ ಬನ್ನಿ ನಿಮ್ಮನ್ನು ಕರಿತಾ ಇದ್ದಾರೆ ಅಂತ ಒಳಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ನೀಲಿ ಸೀರೆ ಉಟ್ಟಿದ್ದಂಥ ಒಬ್ಬ ಮಹಿಳೆ ಅವನ ಕೈಗೆ ಒಂದು ಎನ್ವಲಪ್ ಕೊಡ್ತಾರೆ. ಎನ್ವಲಪ್ ಕೊಟ್ಬಿಟ್ಟು, ನೀನು ನನ್ನ ಹಳೆಯ ದಿನಗಳನ್ನು ನೆನಪಿಸ್ದೆ, ನಿನ್ನಲ್ಲಿ ನನ್ನನ್ನು ನೋಡ್ದಂಗಾಯ್ತು ಅಂತ ಹೇಳ್ತಾರೆ. ಅವನು ಆ ಎನ್ವಲಪ್ನ ಓಪನ್ ಮಾಡಿ ನೋಡ್ತಾನೆ. ಅವನ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ, ಆದರೆ ಆಚೆ ಬರಕ್ ಬಿಡಲ್ಲ. ಅದರಲ್ಲಿ ಅವ್ನು ವಿನ್ನರ್ ಅಂತ ಬರೆದಿರುತ್ತೆ. ಅವನ ಪೂರ್ತಿ ಭವಿಷ್ಯ ಅದರಲ್ಲಿರುತ್ತೆ. ಅವನು ಕಣ್ಣಲ್ಲಿ ನೀರು ತುಂಬಿಕೊಂಡು ಮೇಲೆ ಆಕಾಶ ನೋಡ್ತಾ ಹೇಳ್ತಾನೆ, ನಾನು ಹೇಳಿದ್ದೆ ತಾನೇ ಅಂತ. ಸುಮಾರು ವರ್ಷಗಳು ಕಳೆದವು. ರಾಜು ಒಬ್ಬ ದೊಡ್ಡ ಇಂಜಿನಿಯರ್ ಆದ. ಹಳ್ಳಿಗೆ ವಾಪಸ್ ಬಂದ. ಆ್ಯಸ್ ಎ ಗೆಸ್ಟ್ ಆಗಿ ಬರಲಿಲ್ಲ ಅವನು, ಆ್ಯಸ್ ಎ ಚೇಂಜ್ ಮೇಕರ್ ಆಗಿ ಬಂದಿದ್ದ. ಅವ್ರ ಊರಿನಲ್ಲಿ ಶಾಲೆನ ಕಟ್ಟ. ಸೋಲಾರ್ ಎನರ್ಜಿನ ಯೂಸ್ ಮಾಡಿಕೊಂಡು ಸೋಲಾರ್ ಪ್ಯಾನೆಲ್ಗಳನ್ನು ಮನೆ ಮನೆಗೆ ಅಳವಡಿಸ್ದ. ಮಕ್ಕಳಿಗೆ ತರಬೇತಿ ನೀಡುವ ಸಲುವಾಗಿ ಹೊಸ ಇನ್ಸ್ಟಿಟ್ಯೂಷನ್ನ ಓಪನ್ ಮಾಡ್ದ. ಆ ಇನ್ಸ್ಟಿಟ್ಯೂಷನ್ ಮೇಲೆ ಹೀಗೆ ಬರೆದಿತ್ತು, the sky is not the limit, your thoughts are the limit ಅಂತ ಬರೆದಿತ್ತು.
ರಾಜು ಸದಾ ಪಾಸಿಟಿವ್ ಆಗಿ ಯೋಚಿಸಿ ಅವನ ಜೀವನನ ಪಾಸಿಟಿವ್ ಆಗಿ ಬದಲಾಯಿಸ್ಕೊಂಡ. ಇದರಿಂದ ಏನು ನಮಗೆ ಅನಿಸುತ್ತೆ ಅಂದರೆ, ಜಗತ್ತನ್ನು ಬದಲಾಯಿಸುವ ಮೊದಲಿಗೆ ನಮ್ಮ ಆಲೋಚನೆಗಳನ್ನು ನಾವು ಬದಲಾಯಿಸ್ಕೋಬೇಕು. ನಂತರ ಅವೇ ನಮ್ಮ ಜೀವನನ ಬದಲಾಯಿಸುತ್ತೆ. ರಾಜುವಿನ ಕಥೆನ ಕೇಳಿದ ಮೇಲೆ ನನಗೆ ಒಂದು ಸಾಲು ನೆನಪಾಗ್ತಾ ಇದೆ. ನಾವು ಬಡವರಾಗಿ ಹುಟ್ಟೋದು ನಮ್ಮ ತಪ್ಪಲ್ಲ, ಆದರೆ ಬಡವರಾಗಿ ನಾವು ಸಾಯೋದೊಂದು ದೊಡ್ಡ ತಪ್ಪು ಅಂತ.